ಪ್ರಧಾನಿ Narendra Modi Ukrain ಪ್ರವಾಸ ಮಾಡಿರುವ ವಿಚಾರ ಎಲ್ರಿಗೂ ಗೊತ್ತಿದೆ. Ukrain ಅಧ್ಯಕ್ಷ Volodimir Zelensky ಹಾಗೂ ಪ್ರಧಾನಿ ಮೋದಿ ಭೇಟಿ ಬಗ್ಗೆ ಒಂದು ಹೊಸ ಚರ್ಚೆ ಈಗ ಶುರುವಾಗ್ತಾ ಇದೆ. ಅದೇನಂದ್ರೆ, Volodimir Zelensky ಜೊತೆ ಶೇಕ್ ಹ್ಯಾಂಡ್ ಮಾಡಿದ ನಾಯಕರೆಲ್ಲ ಅಧಿಕಾರವನ್ನ ಕಳೆದುಕೊಳ್ತಾರೆ ಅನ್ನೋ ಚರ್ಚೆ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. Russia ಮೂಲದ ಸ್ಪುಟ್ನಿಕ್ ಸುದ್ದಿ ಸಂಸ್ಥೆ ಇದ್ರ ಬಗ್ಗೆ ಒಂದು ವಿಡಿಯೋವನ್ನ ಸಾಕ್ಷಿ ಸಮೇತ ವರದಿ ಮಾಡಿದೆ. Ukrain ಅಧ್ಯಕ್ಷ Volodimir Zelensky ಜೊತೆ ಕೈ ಕುಲುಕಿದ್ದ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಈಗ ಅಧ್ಯಕ್ಷ ರೇಸ್ನಿಂದಾನೇ ಹೊರಗುಳಿದಿದ್ದಾರೆ. ಹಾಗೆ ಇಂಗ್ಲೆಂಡ್ನ ಬೋರಿಸ್ ಜಾನ್ಸನ್ ಅವರು ಕೂಡ ಝೆಲೆನ್ಸ್ಕಿ ಕೈ ಕುಲುಕಿದ ಮೇಲೆ ತಾವಾಗೆ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ರು. ಇಂಗ್ಲೆಂಡ್ ಚುನಾವಣೆಯಲ್ಲಿ ಸೋತಿದ್ದ ರಿಷಿ ಸುನಕ್ ಕೂಡ ಅಧಿಕಾರ ತ್ಯಜಿಸಿದ್ರು. ಚುನಾವಣೆಗೂ ಕೆಲವು ದಿನಗಳ ಹಿಂದೆ Ukrain ಅಧ್ಯಕ್ಷ Volodimir Zelensky ಅವರನ್ನ ಭೇಟಿಯಾಗಿ ಶೇಕ್ ಹ್ಯಾಂಡ್ ಮಾಡಿದ್ರು. ಇನ್ನು ಜಪಾನ್ ಮಾಜಿ ಪ್ರಧಾನಿ ಫುಮಿಯೋ ಕಿಶಿದಾ ಕೂಡ ಝೆಲೆನ್ಸ್ಕಿ ಕೈ ಕುಲುಕಿದ ನಂತರ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ನಿರ್ಧರಿಸಿದ್ರು ಅನ್ನೋ ಚರ್ಚೆ ಈಗ ನಡೀತಾ ಇದೆ. ಇನ್ನು ಇಟಲಿ ಪ್ರಧಾನಿಯಾಗಿದ್ದ ಮಾರಿಯೋ ಡಂಗಿ ಕೂಡ Volodimir Zelensky ಅವರನ್ನ ಭೇಟಿಯಾಗಿ ಹಸ್ತಲಾಘವ ಮಾಡಿದ ಮೇಲೆ ಅಧಿಕಾರ ಕಳೆದುಕೊಂಡ್ರು ಅನ್ನೋ ಮಾತಿದೆ. ಒಟ್ನಲ್ಲಿ Ukrain ಅಧ್ಯಕ್ಷರ ಜೊತೆ ಕೈ ಕುಲುಕಿದ ನಂತರವೇ ಈ ಐವರೂ ನಾಯಕರು ಅಧಿಕಾರ ಕಳೆದುಕೊಂಡ್ರು ಅನ್ನೋ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಈಗ ಭಾರತದ ಪ್ರಧಾನಿ Narendra Modi Volodimir Zelensky ಅವರ ಜೊತೆ ಶೇಕ್ ಹ್ಯಾಂಡ್ ಮಾಡಿದ್ದಾರೆ. ಪ್ರಧಾನಿ ಮೋದಿ ಕೂಡ ಅಧಿಕಾರವನ್ನ ಕಳೆದುಕೊಳ್ತಾರೆ ಅಂತ ಹೇಳಲಾಗ್ತಿದೆ. ಝೆಲೆನ್ಸ್ಕಿ ಕೈಯಲ್ಲಿ ಮೋದಿ ಭವಿಷ್ಯ ಅಡಗಿದೆ ಅನ್ನೋದ್ರ ಬಗ್ಗೆ ಬಿಸಿ ಬಿಸಿ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಈಗಾಗಲೇ Narendra Modi ಎರಡು ದಿನಗಳ Ukrain ಮತ್ತು Poland ಪ್ರವಾಸವನ್ನ ಯಶಸ್ವಿಯಾಗಿ ಮುಗಿಸಿ ವಾಪಸ್ ಭಾರತಕ್ಕೆ ಬಂದಿದ್ದಾರೆ. ಈಗಾಗಲೇ ಝೆಲೆನ್ಸ್ಕಿ ಅವರನ್ನ ಮೀಟ್ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ದ್ವಿಪಕ್ಷೀಯ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅಭಿವೃದ್ಧಿ ಯೋಜನೆಗಳು, ಔಷಧ ನಿಯಂತ್ರಣ ಮಾನದಂಡಗಳು, ಸಾಂಸ್ಕೃತಿಕ ವಿನಿಮಯ ಮತ್ತು ಕೃಷಿ ಸೇರಿದ ಹಾಗೆ ಅನೇಕ ಕ್ಷೇತ್ರಗಳಲ್ಲಿ ದ್ವಿಪಕ್ಷೀಯ ಸಂಬಂಧಗಳನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಕೆಲವು ಒಪ್ಪಂದಗಳಿಗೂ ಕೂಡ ಸಹಿ ಹಾಕಲಾಗಿದೆ. ಹಾಗೆ Ukrain ಮತ್ತು Russia ಎರಡೂ ರಾಷ್ಟ್ರಗಳ ನಡುವೆ ನಡೀತಾ ಇರೋ ಸಂಘರ್ಷವನ್ನ ಪರಿಹರಿಸೋದಕ್ಕೆ ಮಾರ್ಗಗಳನ್ನ ಕಂಡುಕೊಳ್ಬೇಕು. ಹಾಗೆ ಶಾಂತಿಯನ್ನ ತರೋದಕ್ಕೆ ಅಗತ್ಯ ಇರೋ ಎಲ್ಲಾ ಪ್ರಯತ್ನಗಳಲ್ಲಿ ಭಾರತ ಸಕ್ರಿಯ ಪಾತ್ರವನ್ನ ವಹಿಸೋದಕ್ಕೆ ರೆಡಿಯಾಗಿದೆ ಅಂತ ಮೋದಿ ಭರವಸೆಯನ್ನ ನೀಡಿ ಬಂದಿದ್ದಾರೆ. ಹಾಗೇನೆ ಮೋದಿ ಝೆಲೆನ್ಸ್ಕಿ ಅವರಿಗೆ ಭಾರತಕ್ಕೆ ಭೇಟಿ ನೀಡುವಂತೆ ಆಹ್ವಾನವನ್ನು ನೀಡಿದ್ದಾರೆ. ಇದೆಲ್ಲದರ ಮಧ್ಯೆ ಈಗ ಝೆಲೆನ್ಸ್ಕಿ ಅವರ ಜೊತೆ ಶೇಕ್ ಹ್ಯಾಂಡ್ ಮಾಡಿದ ವಿಚಾರ ಕೂಡ ಸದ್ದು ಮಾಡ್ತಾ ಇದ್ದು, ಅವರ ಜೊತೆ ಶೇಕ್ ಹ್ಯಾಂಡ್ ಮಾಡಿದವರೆಲ್ಲ ಪ್ರಧಾನಿ ಹುದ್ದೆಯನ್ನ ಕಳೆದುಕೊಂಡಿದ್ದಾರೆ. ಈಗ ಮೋದಿಯವರ ಸರದಿ. ಮೋದಿಯವರಿಗೂ ಕೂಡ ಹೀಗೇ ಆಗುತ್ತಾ? ಪ್ರಧಾನಿ ಹುದ್ದೆಯನ್ನ ಕಳೆದುಕೊಳ್ತಾರಾ? ಗೊತ್ತಿಲ್ಲ.